Good morning everybody, ಎಲ್ಲರಿಗೂ ಸುಸ್ವಾಗತ. ಈಗ ನೀವಿಲ್ಲಿ ವಲ್ಲಭ ಇಂಟರ್ನ್ಯಾಷನಲ್ ಸ್ಕೂಲಿನ ಪ್ರವೇಶ ದ್ವಾರದಲ್ಲಿದ್ದೀವಿ. ನಮ್ಮ ಸಂಸ್ಥೆಯ ನಮ್ಮ ಸಂಸ್ಥೆಯ ವಿಶಿಷ್ಟತೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯಮಾಡಿ ಬನ್ನಿ ಒಳಗೆ. ಬನ್ನಿ, ನಮ್ಮ L K G class room ನೋಡೋಣ. ಇದು ನಮ್ಮ L K G class room. ಮಕ್ಕಳಿಗೆ ಒಂದು ಕಲರ್ಫುಲ್ ಕ್ಲಾಸ್ ರೂಮ್ ಕಟ್ಕೊಡ್ಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಈ ಕ ಕ್ಲಾಸ್ ರೂಮ್ ಕಟ್ಕೊಟ್ಟಿದ್ದೀವಿ. ಇದು ಬೇರೆ ಬೇರೆ ಚಾರ್ಟ್ಸು ಹಾಗೆ ಪಿಕ್ಚರೈಸೇಷನು, ಮಕ್ಕಳು ಖುಷಿಯಾಗಲಿ ಅನ್ನೋ ಕಾರಣಕ್ಕೆ ಸಣ್ಣ ಸಣ್ಣ ಖುಷಿಗಳನ್ನು ಕೊಡೋದಕ್ಕೆ ಈ ಕಾರ್ಟೂನೈಸೇಷನ್ ಎಲ್ಲ ಮಾಡಿದ್ದೀವಿ. So this is our L K G class room. ಇದು ನಮ್ಮ U K G class room. ಇದನ್ನು ಕೂಡ ಸಾಕಷ್ಟು ಕಲರ್ಫುಲ್ ಆಗಿ ಮಾಡಿದ್ವಿ. ಮಕ್ಕಳ ಬೇರೆ ಬೇರೆ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಅಲ್ಲಿ ವಾರ್ಡ್ರೋಬ್ಗಳನ್ನ ಮಾಡಿಸ್ಕೊಂಡಿದ್ವಿ. ಹಾಂ ಈ ಕಲ ಈ ಕ್ಲಾಸ್ ರೂಮ್ನ ಕ್ರಾಸ್ ವೆಂಟಿಲೇಷನ್ ಇರೋದ್ರಿಂದ ಗಾಳಿ ಬೆಳಕಿಗೆ ಏನೂ ತೊಂದರೆ ಆಗೋದಿಲ್ಲ. ಹಾಗಾಗಿ ಅಲ್ಲದೆ ಮಗುವಿನ ಪ್ರತಿ ಸೆಮಿಸ್ಟರ್ನ ಎತ್ತರ ಮತ್ತು ಗಾತ್ರ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅಲ್ಲೊಂದು ಚಾರ್ಟ್ ಹಾಕಿದ್ವಿ. ಅದರ ಹೈಟ್ ವೈಟ್ ಎರಡನ್ನೂ ಇದು ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಸೊ ಇದು ನಮ್ಮ U K G class. City ಔಟ್ಸ್ಕರ್ಟ್ಸಲ್ಲಿ ಇದ್ದರೂ ಒಂದು ಸೊಫಿಸ್ಟಿಕೇಟೆಡ್ ಎಜುಕೇಷನ್ ಸಿಕ್ಕಲಿ ಅನ್ನೋ ಕಾರಣಕ್ಕೆ ಒಂದು ಕಂಪ್ಯೂಟರ್ ಲ್ಯಾಬ್ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಕಂಪ್ಯೂಟರ್ ಲ್ಯಾಬ್. ಸೊ ಪ್ರತಿ ಮಗುಗೂ ಕಂಪ್ಯೂಟರ್ ಎಜುಕೇಷನ್ ಚೆನ್ನಾಗಿ ಸಿಗಲಿ ಅನ್ನೋ ಕಾರಣಕ್ಕೆ ಈ ಎಲ್ಲ ಕಂಪ್ಯೂಟರ್ ಲ್ಯಾಬನ್ನು ಮಾಡ್ಕೊಂಡಿದ್ದೀವಿ. ತುಂಬ ರೀಸನಬಲ್ ಫೀಸ್ ಇಟ್ಕೊಂಡಿದ್ದೀವಿ, ಆದರೆ ಯಾವುದೇ ಕ್ವಾಲಿಟಿ ಕೊರತೆಯನ್ನು ಮಾಡ್ಕೊಂಡಿಲ್ಲ. ಯಾಕೆಂದರೆ ಎಜುಕೇಷನ್ ಅನ್ನೋದು ಸರ್ವೀಸ್ ಆಗಬೇಕು, ಬಿಸ್ನೆಸ್ ಆಗಬಾರ್ದು ಅನ್ನೋ ಮೋಟೋ ನಮ್ಮ ಮ್ಯಾನೇಜ್ಮೆಂಟ್ಗಿದೆ. ನೋಡಿ, ಕನ್ನಡದ ಎಂಟು ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನ ನೆನ್ಪು ಮಾಡ್ಕೊಳ್ಳಿದ್ರೆ ತುಂಬ ದೊಡ್ಡವ್ರಿಗೆ, ಎಮ್ ಎ ಆದವ್ರಿಗೆ, ಪಿ ಎಚ್ ಡಿ ಆದವ್ರಿಗೂ ಕಷ್ಟ ಆಗುತ್ತೆ. ಶಾಲಾ ಮಕ್ಕಳಿಗೆ ಅದು ತುಂಬ ಸುಲಭವಾಗಿ ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ಆಗಲಿ ಅನ್ನೋ ಕಾರಣಕ್ಕೆ ನಾವೊಂದು ಪುಟ್ಟ ವಾಕ್ಯವನ್ನು ನಮ್ಮ ಶಾಲಾ ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದೀವಿ. ಆ ವಾಕ್ಯ ಏನಂದರೆ, ಕನ್ನಡದ ದೇವರು ಶಿವ ಮತ್ತು ವಿಷ್ಣು ಅಮೃತ ಗಂಗೆಯ ಚೆಲ್ಲಿದ್ದರು. ಇದೊಂದು ವಾಕ್ಯ ನೆನ್ಪಿಟ್ಕೊಂಡ್ರೆ ಎಂಟು ಜನರ ಒಂದು ಕ್ರಮವಾಗಿ ನೆನ್ಪಿಟ್ಕೋಬೋದು. ಕನ್ನಡದ ಅಂದಾಗ ಮೊದಲ ಅಕ್ಷರ ಕ, ಕ ಅಂದರೆ ಕುವೆಂಪು. ದೇವರು ಅಂದಾಗ the, the Ra Bendre. ಶಿವನು ಅಂದಾಗ ಶಿ, ಶಿವರಾಮ್ ಕಾರಂತ್. ಮತ್ತು ಅಂದಾಗ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ವಿಷ್ಣು ಅಂದಾಗ ವಿ ಕೃ ಗೋಕಾಕ್. ಅಮೃತ ಅನಂತಮೂರ್ತಿ. ಗಂಗೆ ಗಿರೀಶ್ ಕಾರ್ನಾಡ್.
ಚೆಲ್ಲಿದರು ಚಂದ್ರಶೇಖರ್ ಕಂಬಾರ. ಈ ವಾಕ್ಯದ ಪ್ರತಿ ಶಬ್ದದ ಮೊದಲ ಅಕ್ಷರ ಒಬ್ಬ ಸಾಹಿತಿನ ನೆನಪಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡುತ್ತೆ. ಹಾಗಾಗಿ ಇಡೀ ಶಾಲೆ ಅದನ್ನು ಕಲ್ತಿದೆ. ಹಾಗಾಗಿ ತುಂಬ ಸುಲಭವಾಗಿ ಕಲ್ತ್ಕೊಳ್ಳೋದಕ್ಕೆ ಒಂದು ವಾಕ್ಯ ಕಲ್ತ್ಕೊಂಡ್ರೆ ಸಾಕು. ರಿವಿಷನ್ ಮಾಡ್ಬೇಕಾದ್ರೆ ಗ್ರೂಪ್ ಸ್ಟಡೀಸ್ಗೆ ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕೆ ಪ್ರಶಾಂತವಾಗಿ ಹೊರಗಡೆ ಒಳ್ಳೆ ಗಾಳಿಯಲ್ಲಿ ಕೂತ್ಕೊಂಡು ಪರಸ್ಪರ ಡಿಸ್ಕಸ್ ಮಾಡಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಇದು ಉದ್ದಕ್ಕೂ ಹಾಕ್ಸಿದೀವಿ. ಮಕ್ಕಳಲ್ಲಿ ಕೂತ್ಕೊಂಡು ಓದ್ಕೊಳ್ತಾರೆ. ಇಲ್ಲಿ ಅವರಿಗೆ ಗಾಳಿ ಬೆಳಕೆಲ್ಲ ಚೆನ್ನಾಗಿರ್ತಾರಿಂದ ಪ್ರಶಾಂತವಾಗಿರ್ತಾರೆ. ಟೀಚರ್ಸ್ ಓಡಾಡ್ತಾ ಅವ್ರ ಡೌಟ್ಸ್ ಏನಿದೆ ಅದು ಕ್ಲಾರಿಫೈ ಮಾಡ್ತಾರೆ. ಮಕ್ಕಳಿಗೆ ಶುದ್ಧ ಕುಡಿಯೋ ನೀರು ಸಿಗಲಿ ಅನ್ನೋ ಕಾರಣಕ್ಕೆ ಆರ್ ಒ ಹಾಕ್ಸಿದ್ವಿ. ಎರಡು ಫ್ಲೋರಲ್ಲೂ ಮಕ್ಕಳಿಗೆ ಅದು ಯಥೇಚ್ಛವಾಗಿ ಸಿಗುತ್ತೆ. ನಮ್ಮದೇ ಸ್ವಂತ ಬೋರ್ ಇದೆ ಮತ್ತು ಅದು ಸ್ವೀಟ್ ವಾಟರ್ ಕನ್ವರ್ಟ್ ಆಗೋದಕ್ಕೆ ನಾವು ಒಂದು ಆರ್ ಒ ಕೂಡ ಹಾಕ್ಕೊಂಡಿದ್ವಿ. ಮಕ್ಕಳು ಎಷ್ಟು ಬೇಕಾದ್ರೆ ಅದನ್ನು ಪಡ್ಕೋಬೋದು. ನಮ್ಮಲ್ಲಿ ಒಟ್ಟು ಐದು ಸ್ಕೂಲ್ ವ್ಯಾನ್ ಇದೆ. ನಾವೇನು ಫೀಸ್ ಚಾರ್ಜ್ ಮಾಡ್ತೀವೋ ಆ ಫೀಸಲ್ಲಿ ಮಕ್ಕಳಿಗೆ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಕೂಡ ಸೇರಿದೆ. ಯಾಕೆಂದರೆ ಸಾಕಷ್ಟು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಕೇವಲ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಅಂತಲೇ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅಂತ ಚಾರ್ಜ್ ಮಾಡ್ತಾರೆ. ಸ್ವಲ್ಪ ಗ್ರಾಮಾಂತರ ಪ್ರದೇಶದ ಕಡೆ ಇರೋ ನಾವು ಏನು ಯೋಚನೆ ಮಾಡಿದ್ವಿ ಅಂದರೆ, ಹಾಗೆ ಎಲ್ಲದಕ್ಕೂ ಸಾವಿರಾರು ರೂಪಾಯಿ ಚಾರ್ಜ್ ಮಾಡ್ತಾ ಹೋದರೆ ಬಡ ಮಕ್ಳಿಗೆ ಓದೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ತುಂಬ ರೀಸನಬಲ್ ಫೀಸನ್ನು ಇಟ್ಕೊಂಡ್ವಿ. ಮತ್ತು ಆ ರೀಸನಬಲ್ ಫೀಸಲ್ಲೇ text books, note books, uniform and transportation ಎಲ್ಲವೂ ಸೇರೋ ಹಾಗೆ ಮಾಡಿದ್ವಿ. ಇಲ್ಲಿಂದ ವಸಂತಪುರದಿಂದ ಕೂಡ ನಮ್ಗೆ ಮಕ್ಕಳು ಬರ್ತಿದ್ದಾರೆ. ಬಟ್ ಅಲ್ಲಿಂದ ಬರೋ ಮಕ್ಕಳು ಕೂಡ ನಾವು ಒಂದು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಮಾಡ್ತಿಲ್ಲ. So even a tenth standard student should have to pay only twenty seven thousand rupees fees. ಇದು ನಮ್ಮ ಕೊನೆ ಫೀಸ್. ಇದರ ಆಚೆಗೆ ನಾವು ಇಡೀ ವರ್ಷ ಏನನ್ನೂ ಚಾರ್ಜ್ ಮಾಡೋದಿಲ್ಲ, ಎಲ್ಲವನ್ನೂ ಫ್ರೀಯಾಗಿ ಕೊಡ್ತೀವಿ. Service is our big motto. ನಮ್ಮ ಸಂಸ್ಥೆಯ ಸೇವಾ ಮನೋಭಾವವನ್ನು ಗುರುತಿಸಿ ಹಲವಾರು ಮಾಧ್ಯಮಗಳು ನಮಗೆ ಸಾಕಷ್ಟು ಬಹುಮಾನಗಳನ್ನು ಮತ್ತು ಆ, ಪ್ರಶಸ್ತಿಗಳನ್ನು ಕೊಟ್ಟಿವೆ. ಇದು ಅದರ ಒಂದು ಉದಾಹರಣೆ. Academic of Excellence Excellence Award ನಮಗೆ ಶೈಕ್ಷಣಿಕ ವಿಚಾರಕ್ಕೆ ಸಿಕ್ಕಿದೆ. All these features, we have something extra and something unique that no, no other school has it. See, we have created a concept by name Beyond the Syllabus. It has five parts. The first part is quote for the day. Every day our students will get one good quote for the life, for the betterment of their life. Then we'll teach them how this day is special. That's called as day special. Then we'll give them one amazing thing. Do you know this? For example, usually the birth is given by female ones, but there are four male animals which gives birth to their young ones: seahorse, pipefish, water beetle and midwife toad. So they'll understand one mesmerizing thing every day. And abbreviation. All of us will be using phones and will be having SIMs in it, and SIM stands for Subscriber Index Module. Suppose if we use Atlas, then it is A T L A S. It stands for Assessment Tool for Land Assessment Systems. And the last part is Amazing English. Amazing English is something where we give our students a beautiful concept of English and its grammar. For example, Palindrome. What is a palindrome? When a word is read from both sides and if the word remains same, then that is called as palindrome. Such amazing things of English has been taught to the students every day. This is our daily routine for the prayer. Apart from the syllabus, this concept gives them five different concepts for the life where they can enlighten their life. This is our unique feature. Thank you. ಇವರು ನಮ್ಮ ಸಂಸ್ಥೆಯ ಹೆಚ್ ಎಂ ನಿರ್ಮಲಾ ಮೇಡಮ್ ಅಂತ. ಸೈನ್ಸ್ ಕ್ಲಾಸ್ಗಳನ್ನು ಹೆಚ್ಚು ಪ್ರಾಕ್ಟಿಕಲ್ ಆಗಿ ಕಟ್ಕೊಡುವ ನಿಟ್ಟಿನಲ್ಲಿ ಅವರು ಕ್ಲಾಸ್ ರೂಮಲ್ಲಿ ಮಾಡಿದ ವಿಶಿಷ್ಟವಾದ ಪ್ರಯೋಗಗಳು ತುಂಬ ಒಳ್ಳೆ ಹೆಸರನ್ನು ತಂದುಕೊಡ್ತು, ಮಕ್ಕಳು ತುಂಬ ಒಳ್ಳೆ ಪ್ರೀತಿಯನ್ನು ತಂದುಕೊಡ್ತು. ಹಾಗಾಗಿ ಅವರನ್ನು ಹೆಚ್ ಎಂ ಮಾಡಿದ್ವಿ. ಅವರ ಕನಸುಗಳು, ಅವರ ಆಸೆಗಳು, ಅದ್ರ ಬಗ್ಗೆ ಎಲ್ಲ ಅವರೇ ಒಂದಿಷ್ಟನ್ನು ಮಾತಾಡ್ತಾರೆ. ಈಗ ಅವ್ರು ಮಾತಾಡ್ತಾರೆ.
Namaste. Myself uh, Nirmala Shishal, Headmistress of Vallabha International School. I am very glad to introduce about uh, our school. Our management L T G Foundation Trust is giving very quality education for uh, students. The quality education is like uh, we are providing uh, uh, curriculum uh, that is uh, based on activity learning, activity based learning, and also practical uh, learning. And for uh, wherever is uh, necessary to int- uh, do the practicals, it might be by using the instruments or by the handmade craft and all. And also we have a beautiful uh, environment, peaceful environment here. So i- this is located uh, near rural area. So that helps the children uh, study uh, very comfortable, and there is no disturbance uh, for uh, children. And also we are uh, giving one beautiful concept like uh, beyond the syllabus. That helps a lot. Beyond the syllabus means what? Which the students are not learning from the textbook. We are introducing out of the syllabus concept every day in our in the prayer. And also uh, we are giving uh, moral values. Moral values also is very important parallelly what students are learning. So entirely we are uh, providing quality education for our children for betterment of their future and achievement of their career. Thank you.
ನಮ್ಮ ಶಾಲೆಯಲ್ಲಿ ಶಿಕ್ಷಕರು ಮತ್ತು ಪೋಷಕರೂ ಆದಂತಹ ಸಿಂಧು ಮೇಡಮ್ ಅವರು ಇಲ್ಲಿ ಶಿಕ್ಷಕಿಯೂ ಆಗಿದ್ದಾರೆ ಮತ್ತು ಅವರ ಮಗುವನ್ನು ನಮ್ಮ ಶಾಲೆಗೆ ದಾಖಲಿಸಿದ್ದಾರೆ. ಅವರ ಮಾತುಗಳಲ್ಲಿ ಶಿಕ್ಷಕರಾಗಿ ಮತ್ತು ಪೋಷಕರಾಗಿ ಅವರ ಅನುಭವವನ್ನು ಅವರ ಮಾತುಗಳಲ್ಲಿ ಕೇಳೋಣ.
ನನ್ನ ಹೆಸರು ಸಿಂಧು ಅಂತ. I am a teacher in your school. ನನ್ನ ಮಗಳನ್ನೂ ಇಲ್ಲೇ ಅಡ್ಮಿಷನ್ ಮಾಡಿಸಿದ್ದೀನಿ. ಈಗ ಫ್ರೀ ಕೆ ಜಿ ಫಿನಿಶ್ ಆಗಿದ್ದಾಳೆ, ನೆಕ್ಸ್ಟು ಎಲ್ ಕೆ ಜಿಗೆ ಹೋಗ್ತಾರೆ. ಮತ್ತು ಬೇರೆ ಎಲ್ಲ ಸ್ಕೂಲ್ಗಿಂತ ಇಲ್ಲಿ ಫೀಸ್ ಕಂಟೆನ್ಷನ್ ಕಮ್ಮಿ ಇದೆ ಮತ್ತು ಒಳ್ಳೆ ಸ್ಕೂಲು, ಎಜುಕೇಷನ್ ಕ್ವಾಲಿಟಿ ಚೆನ್ನಾಗಿದೆ. ಎಲ್ಲ ಟೀಚರ್ಸು ತುಂಬ ಲವ್ಲಿಯಾಗಿ ಮಾತಾಡ್ಸ್ತಾರೆ ಮಕ್ಕಳನ್ನ, ಹಾಗೆ ಕೇರ್ ತೊಗೊತಾರೆ ಮಕ್ಳಿಗೋಸ್ಕರ. ಅದಕ್ಕೋಸ್ಕರ ನನ್ನ ಮಗಳನ್ನ ಇಲ್ಲೇ ಹಾಕಿದ್ದೀನಿ ಎಜುಕೇಷನ್ಗೋಸ್ಕರ. ಇಲ್ಲಿ ಅಪ್ ಟು ಟೆಂತ್ವರೆಗೂ ನಾನು ಇಲ್ಲೇ ಕಂಟಿನ್ಯೂ ಮಾಡ್ತೀನಿ ನನ್ನ ಮಗನು. ನೀವು ಕಂಟಿನ್ಯೂ ಮಾಡಿ.
ನಮ್ಮ ಶಾಲೆಯ ಅತ್ಯಂತ ಕ್ರಿಯಾಶೀಲ ಶಿಕ್ಷಕರಾದ ಕಾವ್ಯ ಮೇಡಮ್ ಅವರು ಅವರ ಮಾತುಗಳಲ್ಲಿ ಶಾಲೆ ಬಗ್ಗೆ ಏನು ಹೇಳ್ತಾರೋ ಕೇಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಕಾವ್ಯ ಅಂತ. ನಾನು ಇಲ್ಲಿ ವಲ್ಲಭ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಎರಡನೇ ಕ್ಲಾಸ್ ಮಕ್ಕಳಿಗೆ ಕ್ಲಾಸ್ ಟೀಚರಾಗಿ ಮಾಡ್ತಾ ಇದ್ದೀನಿ, ಕನ್ನಡ ಟೀಚರ್. ಇಲ್ಲಿ ಇಲ್ಲಿ ಮಕ್ಕಳು ತುಂಬ ಇಷ್ಟಪಟ್ಟು ಕಲಿತಾ ಇದ್ದಾರೆ. ಮತ್ತು ಅವ್ರಿಗೆ ಯಾವ ರೀತಿ ಅಂದರೆ ಡಲ್ ಇರೋ ಮಕ್ಕಳು ಇದ್ದಾರೆ, ತುಂಬ ಚೆನ್ನಾಗಿ ಓದೋ ಮಕ್ಕಳು ಇದ್ದಾರೆ. ಬಟ್ ಎಲ್ಲರೂ ನಾವು ತುಂಬ ಖುಷಿಯಾಗಿ ಕಲಿಸ್ತಾ ಇದ್ದೀವಿ. ಮತ್ತು ಆ್ಯಕ್ಟಿವಿಟೀಸ್ ತುಂಬ ಮಾಡಿಸ್ತೀವಿ. ಆ ಆ್ಯಕ್ಟಿವಿಟೀಸಲ್ಲೇ ಮಕ್ಕಳು ತುಂಬ ಕಲಿತಾ ಇದ್ದಾರೆ. ಮತ್ತು ತುಂಬ ನಮ್ಮನ್ನು ಇಷ್ಟಪಡ್ತಾರೆ. ಮತ್ತು ಆ ಸಬ್ಜೆಕ್ಟನ್ನು ಇಷ್ಟಪಟ್ಟು ಅವರು ಕಲಿತಿದ್ದಾರೆ. ತುಂಬ ಖುಷಿ ಆಗುತ್ತೆ ಮಕ್ಕಳು ಕಲಿತಿರೋದು ನೋಡಿದ್ರೆ. ಮತ್ತು ಅವರು ಕಲಿತಿರೋದು ನೋಡಿ ಅಡ್ಮಿಷನ್ಸು ನಮ್ಗೆ ಹಂಗೆ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ.
ತಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ದಾಖಲಿಸಲು ಬಂದ ಪೋಷಕರು ಇಲ್ಲಿಗೆ ಬರುವ ಮುನ್ನ ಶಾಲೆಯ ಬಗ್ಗೆ ಒಂದಷ್ಟು ಮಾತುಗಳನ್ನು ಕೇಳಿರುತ್ತಾರೆ ಮತ್ತು ಶಾಲೆಯ ಬಗ್ಗೆ ಒಂದಷ್ಟು ನಿರೀಕ್ಷೆಗಳನ್ನು ಇಟ್ಟಿರ್ತಾರೆ. ಅವರ ನಿರೀಕ್ಷೆ ಮತ್ತು ಅವರು ಶಾಲೆ ಬಗ್ಗೆ ಕೇಳಿದ ಮಾತುಗಳನ್ನು ಅವರ ಮಾತುಗಳಲ್ಲಿ ಈಗ ಕೇಳೋಣ.
ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾವಿಲ್ಲೇ ಪಕ್ಕದ ಹಳ್ಳಿ ತೆರಳುಯಿಂದ ಬರ್ತಾ ಇರೋದು. ಸೊ ಮುಂಚೆ ನನ್ನ ಮಕ್ಕಳು ಬೆಂಗಳೂರಲ್ಲಿ ಓದ್ತಾ ಇದ್ರು, ಈಗ ಇಲ್ಲೇ ಮನೆ ಹತ್ರ ಬಂದಿದ್ದಾರೆ. ನಾವು ಮಕ್ಕಳಿಗೆ ಎಜುಕೇಷನ್ಗೋಸ್ಕರ ಒಳ್ಳೆ ಸ್ಕೂಲ್ನ ನೋಡ್ತಾ ಇದ್ದೀವಿ. ವಲ್ಲಭ ಇಂಟರ್ನ್ಯಾಷನಲ್ ಸ್ಕೂಲ್ ಬಗ್ಗೆ ಮನೆ ಹತ್ರ ಸುಮಾರು ಜನ ಮಾತಾಡ್ತಿದ್ರು. ಅದೇ ರೀತಿ ನಮಗೆ ಪಾಂಪ್ಲೆಟ್ಸ್ ಕೂಡ ಸಿಕ್ತು. ಒಂದು ಎಂಕ್ವೈರಿ ಮಾಡೋಣ ಅಂತ ಬಂದಿದ್ದೀವಿ. ತುಂಬ ಹೋಪ್ಸ್ ಇದೆ, ಮಕ್ಕಳ ಭವಿಷ್ಯ ಇಂಪಾರ್ಟೆಂಟು. ನಾವು ಅವ್ರಿಗೆ ಆಸ್ತಿ ಅಂತಸ್ತು ಮಾಡಕ್ ಹೋಗದೆ ಹೋದ್ರೂ ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಒಳ್ಳೇದಾಗ್ಲಿ, ನೋಡೋಣ ಇಲ್ಲಿ ನಮಗೆ ಯಾವ ರೀತಿ.
ಎಷ್ಟು ಎಷ್ಟನೇ ಸ್ಟ್ಯಾಂಡರ್ಡ್ಗೆ ಸೇರ್ಸಕ್ಕೆ ಬಂದಿದ್ದು
ಸರ್ ಮೂರನೇ ತರಗತಿ, third Standard.
sir? ಇಲ್ಲಿನ ಫೀಸ್ ಸ್ಟ್ರಕ್ಚರ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
Sir fees affordable ಇದೆ, ಯಾಕೆಂದ್ರೆ ಈಗ first standard, second standard, even pre nurseries ಕೂಡ ಅಡ್ಮಿಷನ್ ಮಾಡಿಸಿದ್ವಿ. ಬೇರೆ ಕಡೆ ಎಲ್ಲ ನಮ್ಗೆ ಅರೌಂಡ್ ಫಾರ್ಟಿ ಟು ಫಿಫ್ಟಿ ತೌಸಂಡ್ವರೆಗೂ ಆಯಿತು. ವ್ಯಾನ್ಗೆನೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಮಂತ್ ಇಯರ್ಲಿ ಪೇಮೆಂಟ್ ಮಾಡಬೇಕಾಗಿ ಬಂತು. ಮತ್ತು text books, note books, uniforms, fees ಒಂದೇ ಹೇಳ್ತಾರೆ. ಅದಾದಮೇಲೆ ಮತ್ತೆ ಅದರ್ ಚಾರ್ಜಸ್ ಅಂತೇಳಿ ತುಂಬ ಕಲೆಕ್ಟ್ ಮಾಡ್ತಾರೆ. ಬಟ್ ಇಲ್ಲಿ ಓವರ್ ಆಲ್ ಪ್ಯಾಕೇಜು ಅಫೋರ್ಡಬಲ್ ಆಗಿದೆ. ಆ್ಯನುವಲ್ ಸ್ಕೂಲ್ ಫೀಸು ಕಮ್ಮಿ ಇದೆ. ಅದ್ರ ಜೊತೆಗೆ text book, note book, van facility, uniform ಎಲ್ಲ ಕೊಡ್ತಿರೋದ್ರಿಂದ ತುಂಬ ಜನ ಬಡವರಿಗೆ ಹೆಲ್ಪ್ ಆಗುತ್ತೆ. Thank you.
ಇದು ವಲ್ಲಭ ಇಂಟರ್ ನ್ಯಾಷನಲ್ ಸ್ಕೂಲ್. ನಾನು ಧನಂಜಯ್, ಇಲ್ಲಿಯ ಪ್ರಿನ್ಸಿಪಲ್. ಕನಕಪುರ ರಸ್ತೆಯ ಸೋಮನಹಳ್ಳಿ, ಬೆಂಗಳೂರಿನ ಹೊರವಲಯ ಭಾಗದಲ್ಲಿದೆ. ಇಲ್ಲಿಗೆ ಬರುವ ಮಕ್ಕಳೆಲ್ಲ ಮಧ್ಯಮ ವರ್ಗದ ಅಥವಾ ಕೆಳ ಮಧ್ಯಮ ವರ್ಗದ ಮಕ್ಕಳು. ಆ ವರ್ಗದ ಜನಕ್ಕೆ ತುಂಬ ಕಡಿಮೆ ಫೀಸ್ನಲ್ಲಿ, ಕಡಿಮೆ ಶುಲ್ಕದಲ್ಲಿ ಒಳ್ಳೆ ಶಿಕ್ಷಣ ಸಿಗಲಿ ಅನ್ನೋ ಕಾರಣಕ್ಕೆ ನಾವು ವಲ್ಲಭ ಇಂಟರ್ನ್ಯಾಷನಲ್ ಸ್ಕೂಲನ್ನು ಸ್ಥಾಪಿಸ್ಕೊಂಡಿದ್ದೀವಿ. ಮ್ಯಾನೇಜ್ಮೆಂಟ್ ಪ್ರತಿ ಸಲ ಹೇಳೋದು, ಇದು ಸೇವೆ ಆಗಬೇಕು, ಬಿಸ್ನೆಸ್ ಆಗಬಾರ್ದು. ಅವರ ಆಲೋಚನೆಗಳು ಎಷ್ಟು ಶಕ್ತಿಶಾಲಿಯಾಗಿದೆಯೋ ನಮ್ಮ ಶಿಕ್ಷಕರು ಅಷ್ಟೇ ವಿಶಿಷ್ಟವಾಗಿದ್ದಾರೆ. ವಿದ್ಯೆ ಹೈಕೋರ್ಟ್ ಆದರೆ ಜ್ಞಾನ ಸುಪ್ರೀಂ ಕೋರ್ಟ್ ಅನ್ನುವ ಆಲೋಚನೆ ಆಲೋಚನೆಯನ್ನು ನಾವು ಶಾಲೆಯಲ್ಲಿ ಇಟ್ಕೊಂಡಿದ್ದೀವಿ. ಅದನ್ನು ಪ್ರತಿ ಕ್ಷಣ ದಾಟಿಸುವ ಹಂಬಲದಿದ್ದೀವಿ. ದೇವಾಸುರ ಕಾಳಗದಲ್ಲಿ ಅಥವಾ ಅಮೃತ ಮಂಥನ ಸಂದರ್ಭದಲ್ಲಿ ಅಮೃತ ಹಂಚಿಗೆ ದೇವತೆಗಳು ಮಾತ್ರ ಸಿಗ್ತಾಯಿತ್ತು, ಇವರು ಸಿಗ್ತಿರ್ಲಿಲ್ಲ ಅನ್ನೋದಿದೆ. ಆದರೆ ನಿರಂತರವಾಗಿ ಅಮೃತವನ್ನು ಹಂಚಲೇಬೇಕಾಗ್ತದೆ. ದೇಹಕ್ಕೆ, ಬದುಕಿಗೆ ಸಾವಿರ್ಬೋದು, ಬಟ್ ಶಿಕ್ಷಣಕ್ಕೆ ಸಾವಿಲ್ಲ. ಹಾಗಾಗಿ ಶಿಕ್ಷಣವೇ, ವಿದ್ಯೆಯೇ ಅಮೃತ. ಅದು ಆ ಅಮೃತವನ್ನು ದಾಟಿಸುವ ಒಂದು ಅವಕಾಶ ಏನಾದರೂ ಇದ್ದರೆ ಅದು ಕೇವಲ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಇದೆ. ಮತ್ತು ಒಂದು ಸಶಕ್ತ ಸಮಾಜವನ್ನು ಕಟ್ಟೋದಕ್ಕೆ ಶಾಲೆಗೆ ಸಿಗುವ ಅವಕಾಶ ಇನ್ಯಾರಿಗೂ ಸಿಗೋದಿಲ್ಲ. ಮತ್ತು ಒಬ್ಬ ಶಿಕ್ಷಕ ಒಂದು ಇಡೀ ರೈ ರಾಷ್ಟ್ರವನ್ನು ಕಟ್ಟುವ ಸಮರ್ಥಕ ಸಮರ್ಥ ನಾಯಕನೂ ಆಗಿರ್ತಾನೆ. ಮತ್ತು ಈ ವಿಚಾರದಲ್ಲಿ ನಾನು ಇನ್ನೊಂದು ವಿಚಾರ ಏನು ಹೇಳ್ಬಿಡದೆ ಅಂದರೆ, ಯುದ್ಧ ಆದರೆ ಗೆದ್ದವನಿಗೆ ಸಂತೋಷ ಆಗುತ್ತೆ, ಸೋತವ್ನಿಗೆ ನೋವಾಗುತ್ತೆ. ವ್ಯಾಪಾರ ಆದರೆ ಲಾಭ ಆದವನಿಗೆ ಸಂತೋಷ ಆಗುತ್ತೆ, ನಷ್ಟ ಆದವ್ನಿಗೆ ನೋವಾಗುತ್ತೆ. ಆದರೆ ಕೊಡೋನ್ಗೂ ಸಂತೋಷ ಆಗುವ, ಪಡೆಯೋನ್ಗೂ ಸಂತೋಷವಾಗುವ ಕೆಲವು ಸಂಗತಿಗಳಿವೆ ಬದುಕಿನಲ್ಲಿ. ಪ್ರೀತಿ ಅಂಥದ್ದು, ಕೊಡೋನ್ಗೂ ಸಂತೋಷ ಇದೆ, ಪಡೆಯೋನ್ಗೂ ಸಂತೋಷ ಇದೆ. ಗೌರವ ಆ ಥರದ್ದು, ಕೊಡೋನ್ಗೂ ಸಂತೋಷ ಇದೆ, ಪಡೆಯೋನ್ಗೂ ಸಂತೋಷ ಇದೆ. ಶಿಕ್ಷಣವೂ ಆ ಥರದ್ದೇ. ಅಲ್ಲಿ ಕೊಡುವ ಶಿಕ್ಷಕನೂ ಕೆಡೋದಿಲ್ಲ, ಪಡೆಯೋ ವಿದ್ಯಾರ್ಥಿನೂ ಸೋಲೋದಿಲ್ಲ. ಇಬ್ಬರನ್ನೂ ಗೆಲ್ಲಿಸುವ, ಇಬ್ಬರನ್ನೂ ತುಂಬ ಚೆನ್ನಾಗಿ ಬೆಳೆಸುವ ಒಂದು ಕ್ಷೇತ್ರ ಅಂತ ಏನಾದರೂ ಇದ್ದರೆ ಅದು ಶಿಕ್ಷಣ ಕ್ಷೇತ್ರ. ಆ ಶಿಕ್ಷಣದ ಸುಗಂಧವು ಎಲ್ಲರಿಗೂ ಸರಿಸಮವಾಗಿ ಸಲ್ಲಲಿ ಅನ್ನೋ ಆಲೋಚನೆಯಲ್ಲಿ ನಾವು ನಮ್ಮ ಸಂಸ್ಥೆಯನ್ನು ಉಳಿಸ್ಕೊಂಡು ಹೋಗ್ತಿದ್ದೀವಿ ಮತ್ತು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಮ ಮಕ್ಕಳು ನಾಳಿನ ಸಮಾಜದ ಅತ್ಯುತ್ತಮ ಪ್ರಜೆಗಳಾಗಬೇಕು ಅನ್ನೋ ಆಸೆ ನಿಮಗಿದ್ದಲ್ಲಿ, ವಿಶಿಷ್ಟವಾದ ಬದುಕಿನ ನೋಟುಗಳು ನಿಮ್ಗೆ ಸಿಗಬೇಕು ಅಂತ ಅನಿಸಿದ್ರೆ, ನಾಳೆ ಸಮಾಜದಲ್ಲಿ ಅವ್ರಿಗೊಂದು ಗುರುತು ಸಿಗಬೇಕು ಅಂತ ಅನಿಸೋ ಹಾಗಿದ್ರೆ, ವಿದ್ಯೆಗಿಂತ ಅವರಲ್ಲಿ ಜ್ಞಾನವೇ ಒಂದು ನಿಜವಾದ ಗುರುತಾಗಿರ್ಬೇಕು ಅಂತ ಅನಿಸೋ ಹಾಗಿದ್ರೆ, ನಿಮಗೆ ಅಂಥ ಎಲ್ಲ ಕನಸು ಕಣ್ಣುಗಳಿಗೆ ಈ ಸಂಸ್ಥೆ ನಿಮ್ಮನ್ನು ಸ್ವಾಗತಿಸುತ್ತೆ. ನಿಮ್ಮ ಮಕ್ಕಳನ್ನು ವಿಶಿಷ್ಟವಾಗಿ ಬೆಳೆಸುವ ಅವಕಾಶವನ್ನು ನಾವಿಲ್ಲಿ ತೆರೆದ ಬಾಗಿಲಾಗಿರಿಸ್ಕೊಂಡಿದ್ದೀವಿ. ದಯವಿಟ್ಟು ಬನ್ನಿ, ನಿಮ್ಮ ಮಕ್ಕಳನ್ನ ಉತ್ತಮ ನಾಗರಿಕರನ್ನಾಗಿ ಮಾಡಿ. ಧನ್ಯವಾದಗಳು.